ಮೀಟ್ರ್ ಪಾಸಿಂಗ್ ಮೀಟ್ರನ್ನ ಪಾಸಿಂಗ್ ಕೊಟ್ಟಿದ್ದೆ
ಮೀಟ್ರ್ನ ಎಲ್ ಕೊಟ್ಟಿದ್ರಿ?
ಅಣ್ಣ. ಇಲ್ಲಿ ಯಶವಂತಪುರ ರಾಜ್ಕುಮಾರ್ ಸಮಾಧಿ ಹಿಂಭಾಗ ಇದೆಯಲ್ಲ,
ಹಾ ಹಾ ಹಾ
ಹಾಂ ಅಲ್ಲಿ ಅಣ್ಣ.
ಓಕೆ.
ಮೀಟ್ರ್ ಕೊಟ್ಟು ಮೂರು ದಿನ ಆಗಿತ್ತು ಅದು. ನನ್ನ ನನ್ನ ಗಾಡಿ ತಗೊಂಡು ಸೆಕೆಂಡ್ ಹ್ಯಾಂಡು.
ಹ್ಮ್.
ಅದು ಇಪ್ಪತ್ತೈದು ರೂಪಾಯಲ್ಲೇ ಇತ್ತು ಅದು.
ಒಳ್ಳೆ ರೇಟಲ್ಲಿ ಇತ್ತು.
ಹಳೆ ರೇಟಲ್ಲೇ ಇತ್ತು. ನಾ ಮೂವತ್ತು ರೂಪಾಯಿ ಮಾಡಿಕೊಟ್ಟು ಪಾಸಿಂಗ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೆ ಅಣ್ಣ ಮೂರು ದಿನ ಮೂರು ದಿನದ ಹಿಂದೆ.
ಸರಿ.
ಮೂರು ದಿನದ ಹಿಂದೆ ಕೊಟ್ಟಾದ್ಮೇಲೆ ಈಗ ಬೆಳಿಗ್ಗೆ ಬಂದಿದ್ದೆ, ಹನ್ನೆರಡು ಗಂಟೆಗೆ ಬನ್ನಿ ಅಂತ ಹೇಳಿದ್ರು.
ಹ್ಮ್.
ಹನ್ನೆರಡು ಗಂಟೆಗೆ ಬಂದಾದ್ಮೇಲೆ ತಿರ್ಗಿ ಮೂರು ಗಂಟೆಗೆ ಬನ್ನಿ ಅಂತ ಹೇಳಿದ್ರು. ಆಗ್ಲಿಲ್ಲ, ಈಗ ಆರು ಗಂಟೆಗೆ ಬನ್ನಿ ಅಂತ ಹೇಳಿ ಆರು ಗಂಟೆಗೆ ಬಂದು ಈಗ ಮೀಟ್ರ್ ಕೇಳಿದ್ರೆ ಮೀಟ್ರ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಮ್.
ಅದ್ಯಾವುದೋ ಬೇರೆ ಮೀಟ್ರ್ ಕೊಡ್ತಾ ಇದ್ರೆ ನಾ ಅದು ಪಾಸಿಂಗ್ ಸ್ಲಿಪ್ ಕೊಟ್ಟಿದ್ದಾರೆ ಆಲ್ರೆಡಿ.
ಹ್ಮ್.
ಆ ಸ್ಲಿಪ್ಪಲ್ಲಿರೋ ನಂಬರೇ ಬೇರೆ, ಮೀಟ್ರ್ ಕೊಡ್ತಾ ಇರೋದೇ ಬೇರೆ. ಅವರು ಈ ಮೀಟ್ರ್ ಕೊಟ್ಟಿದ್ದಾರೆ, ಆದ್ರೆ ಇದು ಹಾಕೋ ಇಲ್ಲಾಂದ್ರೆ ಹೋಗು ಅಂತ ಹೇಳ್ತಾ ಇದ್ದಾರೆ.
ಹ್ಮ್. ಅವ್ರಿಗೆ ಹೇಳಿ.
ಹಾಂ,
ಅಲ್ಲೇ ಇದ್ದೀರಾ?
ನಾ ಇಲ್ಲೇ ಇದ್ದೀನಿ ಅಣ್ಣ.
ಕೊಡಿ ಅವ್ರಿಗೆ ಫೋನ್, ಲೌಡ್ ಸ್ಪೀಕರ್ ಇಕ್ಬಿಟ್ಟು.
ಅಲ್ಲಿ ಆಫೀಸಲ್ಲಿ ಬಂದಿದ್ದೆ, ಅಲ್ಲಿ ನಿಮ್ಮ ಆಫೀಸ್ ಬಾಗ್ಲಾಕಿತ್ತು, ಲೈಟ್ ಆಫ್ ಮಾಡಿದ್ರಿ.
ನಾನಿಲ್ಲಿ ನಮ್ ಸಂಘದ್ದು ರಿನ್ಯೂವಲ್ ಕಾಪಿ ತಗೊಳಕ್ ಬಂದಿದ್ದೆ.
ಹಾಂ,
ಈಗ ನೀವು ಅಲ್ಲಿಲ್ವಾ?
ಇಲ್ಲೇ ಇದ್ದೀನಿ ಅಣ್ಣ. ಅದ್ಯಾರು ಮೀಟ್ರ್ ಕೊಟ್ಟಿದ್ರೆ ಅದು ಫೋನ್ ಮಾಡಿದ್ದೆ, ನಾಳೆ ಬರ್ತಾರೆ ಅಂತ ಹೇಳಿ ಹೇಳಿದ್ರು.
ಅಲ್ರಿ, ಈಗ ನೀವು ಮೀಟರ್ ಶಾಪ್ ಹತ್ರ ಇದೀರೇನ್ರಿ?
ಹಾಂ ಹೌದು ಅಣ್ಣ.
ನೀವು ನಮ್ ಸಂಘಟನೆಲಿ ಇದೀರಾ ಇಲ್ವಾ?
ಅಣ್ಣ ಸಂಘಟನೆ ಈ ಒಂದು ಎಂಟು ತಿಂಗಳಾಯ್ತು ಗಾಡಿ ತಗೊಂಡು.
ಸರಿ, ಎಂಟ್ ತಿಂಗ್ಳಾಗ್ಲಿ ಒಂದ್ ತಿಂಗ್ಳಾಗ್ಲಿ ಇಲ್ಲ ಐದ್ ದಿನ ಆಗ್ಲಿ ಇಲ್ಲ ಒಂದ್ ದಿನ ಆಗ್ಲಿ ರೀ, ಅಲ್ಲರಿ ನೀವು ಸಂಘಟನೆಲಿ ಇದೀರಾ ಇಲ್ವಾ?
ಕೊಟ್ಟು ನಿಮ್ಮ ಇದ್ರಲ್ಲಿ ಟೆಲಿಗ್ರಾಮಲ್ಲಿ ಇದ್ದೀನಿ. ಇಲ್ಲ ಸರ್.
ಯಾಕ್ರಿ ಬರೀ ನಿಮ್ ನಿಮ್ ಅನುಕೂಲಕ್ಕೆ ಮಾತ್ರ ಯಾಕೆ ಬಳಸ್ಕಂತೀರಾ? ಕೊಡಿ ಅವ್ರ ಫೋನ್ ಕೊಡಿ.
ಅದು ಟೆಲಿಗ್ರಾಮಲ್ಲಿ ಇದ್ದೀನಿ. ಒಂದು ನಿಮಿಷ ಅಣ್ಣ.
ಹಲೋ.
ಬ್ರದರ್, ನಾನ್ ಸೋಮಶೇಖರ್ ಮಾತಾಡ್ತಿರೋದು.
ಹಲೋ, ಹೇಳೋಣ.
ಏನ್ರಿ ಅದು ಅವ್ರದ್ದೇನೋ ಮೀಟರ್ ಇಶ್ಯೂಸ್, ಅದ್ಯಾಕೆ ಬೇರೆ ಮೀಟರ್ ಎಲ್ಲ ಕೊಡ್ತಾ ಇದ್ದೀರಂತಲ್ಲ?
ನಾನಣ್ಣ ಇಲ್ಲಿ ಸ್ಟುಡಿಯೋ ಪಕ್ಕ, ಕಾರ್ ಗ್ಯಾರೇಜ್ ಆಪೋಸಿಟ್, ರಾಮತ್.
ಗೊತ್ತಾಯ್ತು, ನಾನ್ ಸೋಮಶೇಖರ್ ಮಾತಾಡ್ತಿರೋದು, ಅದಕ್ಕೆ ಹೇಳಿದ್ದು.
ಹ್ಞೂ ಅಣ್ಣ.
ಈಗ ಯಾಕ ಮೀಟ್ರು ಅವ್ರದ್ದು ಹಳೆ ಮೀಟ್ರ್ ಏನಾಯ್ತು, ನೀವ್ ಯಾಕೆ ಹೊಸ ಮೀಟ್ರ್ ಕೊಡ್ತಾ ಇದ್ದೀರಾ, ಏನ್ ಕತೆ ಇದು?
ಇಲ್ಲಿ ನಾಲ್ಕೈದು ಮೀಟರ್ ಒಂದೇ ಸತಿ ಬಂತು, ಒಂದೇ ಒಂದೇ ಕಂಪ್ನಿ ಗೋಲ್ಡನ್ ಈಗಲ್ದು.
ಹ್ಮ್.
ಅದ್ರ ಮೇಲೆ ನಂಬರ್ ಬರೆಯೋದು ಮರ್ತ್ಬಿಟ್ಟು ಅವ್ರದ್ದು ಮೀಟ್ರು ಬೇರೆಯವನ್ ಹಾಕೊಂಡು ಹೋದ. ನಾಳೆ ಬರ್ತೀನಿ ಅಣ್- ಅಣ್ಣ ಅಂತ ಹೇಳೋನೆ, ಅದಕ್ಕೆ ಅವ್ರಿಗೆ ಹೇಳಿದ್ದು ಹೋಗಿ ನಾಳೆ ಹಾಕ್ಕೊಡ್ತೀನಿ ಅಂತ.
ಅವರು ಆ ರೀತಿಲಿ ಹೇಳ್ತಿಲ್ಲ ನನ್ಗೆ.
ಅಣ್ಣ.
ಸರಿ ಆಯ್ತು, ಇವಾಗ ನೀವು ಮಿಸ್ಗೈಡ್ ಮಿಸ್ ಮಾಡ್ಕೊಂಡಿರೋದ್ರಿಂದ ನಿಮ್ ಸಮಸ್ಯೆಗೆ ಆತರ ಹೇಳ್ತಾ ಇದೀರಲ್ವಾ?
ಹ್ಞೂ ಅಣ್ಣ.
ಹಂಗೆಲ್ಲ ಮಾಡ್ಕೊಳಕ್ ಹೋಗ್ಬೇಡಿ.
ಅಣ್ಣ.
ಹ್ಮ್, ಯಾಕಂದ್ರೆ ಏನಾಗ್ತಾ ಇದೆ ಅಂದ್ರೆ ಕೆಲವು ಕಡೆ ಮೀಟರ್ ಶಾಪ್ಗಳಲ್ಲಿ ಏನ್ ಮಾಡ್ತಾವ್ರಂತೆ, ಒಂದೂವರೆ ಸಾವಿರ ಎರಡ್ ಸಾವಿರ ಎಲ್ಲ ದುಡ್ಡು ಇಸ್ಕೊಂತವ್ರಂತೆ ಆಟೋ ಡ್ರೈವರ್ಗಳ ಹತ್ರ.
ಹ್ಞೂ ಅಣ್ಣ.
ಹಂಗೆಲ್ಲ ತಗೊಳೋದು ತಪ್ಪು ಅಂತ ಹೇಳಿ ನಾನು ನಿನ್ನೆನೂ ಕೂಡ ಲೈವ್ ಅಲ್ಲೆಲ್ಲ ಮಾಡಿದ್ದೆ.
ಹ್ಞೂ ಅಣ್ಣ.
ಹ್ಮ್ ನೀವು ಅದೇನಿದೆ ನಿಮ್ದು ಆ ಚಿಪ್ ಚೇಂಜ್ ಮಾಡೋದು ಅದೇನಿದೆ ಆ ಚಾರ್ಜ್ ತಗೊಳ್ಳಿ, ನಮ್ದೇನ್ ಅಭ್ಯಂತರ ಇಲ್ಲ.
ಹ್ಞೂ ಅಣ್ಣ.
ಪಾಸಿಂಗು ಅವರೇ ಹೋಯ್ತೀನಿ ಅಂದ್ರೆ ಬಿಟ್ಬಿಡಿ, ಅವ್ರು ಮಾಡಿಸ್ಕೊಳ್ಳಿ.
ಹ್ಞೂ ಅಣ್ಣ.
ನೀವು ಮಾಡಿಸ್ಕೊಡ್ತೀವಿ ಅಂದ್ರೆ ನಿಮ್ದು ನಮ್ದು ಸರ್ವಿಸ್ ಚಾರ್ಜು ಇಷ್ಟಿದ್ಯಪ್ಪ ಅಂತ ಓಪನ್ ಅಪ್ ಆಗಿ ಹೇಳಿ.
ಹ್ಞೂ ಅಣ್ಣ.
ನಿಮ್ ಸರ್ವಿಸ್ ಚಾರ್ಜು ಅಂತ ಅವ್ರು ಏನಾದ್ರು ಇಷ್ಟಪಟ್ಟು ನೀವೇ ಮಾಡಿಸ್ಕೊಡಿ ಅಂದ್ರೆ ತಗೊಳ್ಳಿ.
ಹೇಳಣ್ಣ. ಹ್ಞೂ.
ಹ್ಮ್ ಅದ್ ಮಿತಿಮೀರಿ ತಗೊಳಕ್ ಹೋಗ್ಬೇಡಿ, ಯಾಕೆ ಅಂದ್ರೆ ಸಮಸ್ಯೆ ಆಗ್ತದೆ ಮುಂದೆ ಇದು.
ಹ್ಞೂ ಅಣ್ಣ.
ಹ್ಮ್ ಕೊಡಿ ಅವ್ರ ಆಟೋ ಡ್ರೈವರ್ಗೆ.
ಆಯ್ತಣ್ಣ.
ಹಲೋ.
ರೀ ಬ್ರದರು,
ಅಣ್ಣ.
ಅವರು ಮೀಟರ್ ನಂಬರ್ಗಳನ್ನ ಮಿಸ್ ಆಗಿ ಬರ್ಕೊಂಡು ನಿಮ್ ಗಾಡಿ ಕೊಡೋ ಮೀಟರ್ನ ಇನ್ನೊಂದ್ ಆಟೋ ಕೊಟ್ಬಿಟ್ಟವ್ರಂತೆ.
ಅಣ್ಣ.
ಹ್ಮ್ ಹಂಗಾಗಿ ಆ ಡ್ರೈವರ್ಗೆ ಹೇಳಿದಾರಂತೆ, ಆ ಮೀಟರ್ ತಗೊಂಬಂದ್ ಕೊಡಪ್ಪ, ನಿನ್ ಮೀಟರ್ ಇದೆ ಅಂತ ಹೇಳಿದಾರಂತೆ.
ಅದೇ ಡ್ರೈವರ್ ನಂಬರ್ ಕೊಡಿ ಅಂದ್ರೆ ಗೊತ್ತಿಲ್ಲ ಅಂತ ಹೇಳ್ತಾ ಇದಾರೆ ಅವರು.
ಆಯ್ತ್ ಬಿಡಿ, ಈಗ ಅವ್ರ ಕರ್ಸ್ಕೊಟ್ಟಿ ಹಾಕ್ಸ್ಕೊಡ್ತಾರೆ. ಈಗ ನಾನು ಹೇಳಿದೀನಿ, ಹಾಕಿಸ್ಕೊಡ್ತಾರೆ.
ಅಣ್ಣ. ಅಣ್ಣ.
ಎಷ್ಟು ಚಿಪ್ ಚೇಂಜ್ ಮಾಡಕ್ ಎಷ್ಟು ಕೊಟ್ರಿ ಅಮೌಂಟು?
ಅಣ್ಣ, ಇದು ಮೀಟರ್ ಪಾಸಿಂಗ್ ಆಗ್ಲಿಲ್ಲ, ಅದಕ್ಕೆ ಏಳ್ನೂರು ರೂಪಾಯಿ ಇಸ್ಕೊಂಡ್ರು.
ಮೀಟ್ರು
ಮೀಟ್ರು ಪಾಸಿಂಗ್ಗೆ
ಚಿಪ್ ಚೇಂಜ್ಗೆ ಚಿಪ್ ಚೇಂಜ್ಗೆ
ಮೀಟರ್ ಪಾಸಿಂಗ್ ಅದೇನೋ ಗೊತ್ತಿಲ್ಲ, ಟೋಟಲ್ ಅದು ಇಪ್ಪತ್ತೈದು ರೂಪಾಯಿ ಇದ್ದಿದ್ದು ಮೂವತ್ತು ರೂಪಾಯಿ ಮಾಡೋಕ್ಕೋಸ್ಕರ ಐನೂರು ರೂಪಾಯಿ ತಗೊಂಡ್ರು. ಮೀಟರ್ ಪಾಸಿಂಗ್ ಏಳ್ನೂರು ರೂಪಾಯಿ ತಗೊಂಡ್ರು.
ಈಗ ನೆಕ್ಸ್ಟ್ ಈಗ ನೆಕ್ಸ್ಟ್ ನಲ್ವತ್ ರೂಪಾಯಿ ಆಗ್ಲಿ ಅಂತ ಹೇಳಿ ನಡೀತಾ ಇದೆ ಯುದ್ಧ.
ಸಾ ಹೌದಣ್ಣ.
ನಲ್ವತ್ ರೂಪಾಯಿ ಆದ್ರೂನು ಕೂಡ ಇವಾಗ ಇವಾಗ ಹಾಕಿರೋ ಅದು ಅದೇನೈತೆ ಅವ್ರ ಆ ಚಿಪ್ಪನ್ನ ತೆಗೆದು ಇನ್ನೊಂದ್ ಹಾಕೊಡ್ತಾರೆ.
ಅಣ್ಣ.
ನಾನು ಅದಕ್ಕೆ ಕೇಳ್ತಾ ಇರೋದು, ಈಗ ಚಿಪ್ಪು ಬದಲಾವಣೆ ಮಾಡಿದ್ರಲ್ಲ, ಈಗ ಇಪ್ಪತ್ತೈದು ರೂಪಾಯಿನ ತೆಗ್ದು ಮೂವತ್ ರೂಪಾಯಿಗೆ ಹಾಕಿದ್ರಲ್ಲ, ಆ ಚಿಪ್ಪು ಬದಲಾವಣೆಗೆ ಅಮೌಂಟ್ ಎಷ್ಟು ತಗೊಂಡ್ರು?
ಅಣ್ಣ. ಅಣ್ಣ. ಅದೇನ್ ಹೇಳಿಲ್ಲ ಅಣ್ಣ, ಇಷ್ಟ ಆಗತ್ತೆ ಅಂತ ಹೇಳಿದ್ರು ಅದ ಅಷ್ಟು.
ರೀ ನೀವು ಬಿಡ್ಬಿಡಿಯಾಗಿ ಕೇಳ್ಬೇಕಣ್ರಿ.
ಅಲ್ಲ.
ಆಯ್ತಪ್ಪ, ಇವಾಗ ಈ- ಈಗ ನೀನು ಇಪ್ಪತ್ತೈದು ರೂಪಾಯಿನ ತೆಗ್ದು ಮೂವತ್ ರೂಪಾಯಿಗೆ ಹಾಕೊಡ್ತಿದ್ಯಲ್ಲ, ಅದೇನ್ ವಸ್ತು ಹಾಕ್ತಾರ ತೋರ್ಸು ಅಂತ ಓಪನ್ ಆಗಿ ತೋ ಕೇಳ್ಬೇಕು.
ಅಣ್ಣ. ಅಣ್ಣ, ಒಳಗಡೆ ಎಂಟ್ರಿನೇ ಬಿಡಲ್ಲ ಅವರು. ನೀವು ಆಚೆ ಕಡೀರಿ ಆಚೆ ಕಡೀರಿ ಅಂತ ಹೇಳ್ತಾರ ಅವರು.
ಸರಿ ಆಯ್ತು, ನೀವು ಆಚೆನೆ ಇರ್ತೀರಾ ಅನ್ಕೊಳ್ಳಿ.
ಹಾ.
ಆಯ್ತಪ್ಪ, ನೀನ್ ಇದ್ರವಾಗ ಈಗ ಮೂವತ್ ರೂಪಾಯಿ ಮಾಡ್ಕೊಟ್ಟಲ್ಲ, ಆ ಚಿಪ್ಗೆ ಏನ್ ಚಾರ್ಜ್ ಆಗುತ್ತೆ ಅಂತ ಫಸ್ಟ್ ಅದನ್ನ ತಿಳ್ಕೊಳ್ಳಿ.
ಇದು ಏನು ಗೊತ್ತಿಲ್ಲ ಅಣ್ಣ.
ಗೊತ್ತಿಲ್ಲ ಅಂದ್ರೆ ಹೆಂಗ್ರಿ ಜೀವನ? ಯಾವ್ದು ಎಲ್ಲ ಹುಡ್ತಾನೆ ತಾಯಿ ಹೊಟ್ಟೆಯಿಂದಾನೆ ಕಲ್ತ್ಕೊ.
ಅಣ್ಣ, ಇಲ್ಲಿ ಬಂದವರೆಲ್ಲ ಆಲ್ಮೋಸ್ಟ್ ಆರ್ನೂರ ಐವತ್ತು ಏಳ್ನೂರು ರೂಪಾಯಿ ಕೊಟ್ಟೆ ಮೀಟರ್ ಪಾಸಿಂಗ್ ಮಾಡ್ತಾ ಇರೋದು. ನಾನು ಸುಮಾರು ದಿನ ಕೇಳಿದೆ, ಎಷ್ಟಣ್ಣ ಎಷ್ಟಣ್ಣ ಅಂತ.
ಈಗ
ಆರ್ನೂರು ರೂಪಾಯಿ ಆರ್ನೂರ ಐವತ್ತು ರೂಪಾಯಿ ಅಂತ ಹೇಳಿದ್ರು.
ಆ ಪಾಸಿಂಗ್ ಕಾಪಿ ಕೊಟ್ಟಿದ್ರಲ್ಲ, ಅದ್ರ ಮೇಲೆ ಅಮೌಂಟ್ ಎಷ್ಟು ಮೆನ್ಷನ್ ಆಗಿದೆ?
ಒಂದ್ ನಿಮಿಷ ಅಣ್ಣ.
ನೂರೈವತ್ತು ರೂಪಾಯಿ ಆಗಿರುತ್ತೆ ನೋಡ್ರಿ.
ಹೌದಣ್ಣ, ನೋಡಿದೆ, ನೂರೈವತ್ತು ರೂಪಾಯಿನೇ ಇತ್ತು.
ಹಾ, ಅಷ್ಟೇ ನೂರೈವತ್ತು ರೂಪಾಯಿ. ಅವ್ರ ಏನೋ ಹೋಗಿ ಮಾಡ್ಸ್ಕೊಂಬಂದ್ ಕೊಡೋದಕ್ಕೆ ಅವ್ರದ್ದೇನಾದ್ರು ಸರ್ವಿಸ್ ಚಾರ್ಜ್ ಅಂತ ಎಷ್ಟ್ ತಗಂತಾರ ಅದನ್ನ ನೋಡ್ಕೊಳ್ಳಿ.
ಅಣ್ಣ.
ಅಷ್ಟೊಂದೆಲ್ಲ ಇಲ್ರಿ. ನಾನ್ ನೆನ್ನೆನೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಮಾಡಿ ಗಂಟ್ಲರ್ಕಣ ಗಂಟ್ಲರ್ಕಂಡಂಗ ಅಷ್ಟೆಲ್ಲಾ ತಿಳಿಸ್ಕೊಟ್ರು ಕೂಡ ಅದನ್ನೆಲ್ಲಾ ನೋಡು ಕೂಡ ನೀವ್ ಯಾಮಾರ್ತೀರಾ ಅಂದ್ರೆ ನಿಮ್ಗೆ ಇನ್ ಹೆಂಗ್ರಪ್ಪ ಮಾಡ್ಬೇಕು?
ಅಣ್ಣ ನೋಡ್ದೆ ಅಣ್ಣ, ನೋಡ್ದೆ, ಖಂಡಿತ ನೋಡ್ದೆ ಅಣ್ಣ. ಮೂರ್ ದಿನದ ಹಿಂದೆ ಅಣ್ಣ ಕೊಟ್ಟಿದ್ದು
ಅಲ್ಲಿ ನೀವೇ ಮೌಲ್ಯಮಾಪನ ಇಲಾಖೆಗೆ ಹೋದ್ರೆ ನಿಮ್ಗೆ ಗೊತ್ತಾಗ್ತದೆ ಇದ್ರ ಅಸಲಿ ಚಾರ್ಜ್ ಎಷ್ಟು ಅಂತ.
ಅಣ್ಣ, ನಮ್ ಬೆಂಗಳೂರು ಅಷ್ಟು ಪರಿಚಯ ನಂಗೆ ಯಾರು ಗೊತ್ತಿಲ್ಲ ಅಣ್ಣ, ಅದು ಎಲ್ಲಿ ಬರುತ್ತೆ ಅಂತಾನು ಗೊತ್ತಿಲ್ಲ ನನ್ಗೆ.
ಆ ಲೈವ್ ಅಲ್ಲಿ ಹೇಳದ್ನಲ್ರಿ, ಅಲಿ ಆಸ್ಕರ್ ರೋಡ್ ಅಂತ ಬರುತ್ತೆ, ಅಲ್ಲಿ ಹೋಗಿ ನೋಡಿ ವಿಚಾರಿಸ್ಕೊಳ್ಳಿ ಅಂತ.
ಅದ್ ಗೊತ್ತಿದ್ರ ನಾನೇ ಕಣ ಅಲ್ಲಿ.
ನೀವಾದ್ರೂ ಪರವಾಗಿಲ್ಲ, ಇದೇನೋ ಐನೂರು ಆರ್ನೂರು ಅಂತಿದ್ದೀರಾ.
ಹಾ ಅಣ್ಣ.
ಕೆಲವರೆಲ್ಲ ಹ್ಮ್ ಸಾವಿರಾರು ರೂಪಾಯಿ ಕೊಟ್ಟವ್ರೆ, ಒಂದೂವರೆ ಸಾವಿರ ಎರಡ್ ಸಾವಿರ ರೂಪಾಯಿವರೆಗೂ ಕೊಟ್ಟವ್ರೆ.
ಹ್ಮ್, ಏನ್ ಮಾಡೋದಣ್ಣ ಈಗ? ಮೀಟರ್ ಕೊಡ್ತಾರಂತಣ್ಣ?
ಅದೇ ತರ್ಸ್ಕೊಡ್ತೀನಿ ಅಂತ ಹೇಳವ್ರೆ.
ಈಗ ಮೀಟರ್ ಲೈನ್ ಮೇಲೆ ಹೋಗಕ್ಕೂ ಆಗೋದಿಲ್ವಲ್ಲಣ್ಣ.
ನೋಡ್ರಿ, ಹೇಳ್ತೀನಿ ಕೇಳ್ರಿ, ನೀವು ಫಸ್ಟ್ ಆಫ್ ಆಲ್ ಆಟೋಗೆ ಮೀಟರ್ ತಗೊಂಡ್ರಲ್ಲ ಸ್ಟಾರ್ಟಿಂಗ್ ಅಲ್ಲಿ ಶೋರೂಮ್ ಅವರು ನಿಮ್ಗೆ ಸಪರೇಟ್ ಆಗಿ ಬಳುವಳಿ ತಗೊಳಪ್ಪ ಅಂತ ಕೊಟ್ರಲ್ಲ ಮೀಟರ್ನ, ನೀವು ಅವತ್ತೇನೆ ಕೇಳ್ಬೇಕಾಗಿತ್ತು, ಅಣ್ಣ ಈ ಮೀಟರ್ ರೇಟ್ ಎಷ್ಟಣ್ಣ, ಈ ಮೀಟರ್ಗೆ ನನಗ್ ಬಿಲ್ ಬೇಕು ಅಂತ ಕೇಳಿದಿದ್ರೆ ಇವತ್ತು ನಿಮ್ಗೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ.
ಹಾ.
ಯಾಕೆ ಅಂದ್ರೆ ಈ ಮೀಟರ್ನೆಲ್ಲ ಸಪ್ಲೈ ಮಾಡೋರಲ್ಲ ನಿಮ್ಗಳಿಗೆ, ಇವ್ರುಗಳಿಗೆ ಪ್ರತಿ ಸಲ ಈ ಚಿಪ್ಪು ಬದಲಾವಣೆ ಆಗೋದೆಲ್ಲ ಇವ್ರಿಗೆ ನಿಮ್ಮಿಂದ ಲಕ್ಷಾಂತರ ರೂಪಾಯಿ, ಲಕ್ಷ ಅಲ್ಲ ಕೋಟಿಗಟ್ಲೆ ದುಡ್ಡು ಹೋಗುತ್ತೆ ಇವ್ರಿಗೆ.
ಹೌದಣ್ಣ. ಹಾ ಅಣ್ಣ.
ಆಮೇಲೆ ಈ ಮೀಟ್ರು ನೀವು ಇಲ್ಲಿ ನೀವು ಅಂತಿರಲ್ಲ ಆಟೋ ಮೀಟ್ರು ಜಾಸ್ತಿ ಆಗ್ಬೇಕು ಅಂತ, ಇಲ್ಲಿ ಯಾರ್ ಧ್ವನಿ ಎತ್ತುತ್ತಾರೆ ಇದನ್ನೆಲ್ಲ ಅಬ್ಸರ್ವ್ ಮಾಡಿ ಮೀಟ್ರು ಸಪ್ಲೈ ಆಯ್ತಿರೋದು ಎಲ್ಲಿಂದ ಅಂತ ತಿಳ್ಕೊಳ್ಳಿ. ಈ ಒಂದು ಮೀಟ್ರು ಈಗ ಇಪ್ಪತ್ತೈದು ರೂಪಾಯಿಂದ ಈಗ ನೀವು ಮೂವತ್ತು ರೂಪಾಯಿ ಮಾಡ್ಸ್ಕೊಂಡ್ರಲ್ಲ, ಈಗ ನೆಕ್ಸ್ಟ್ ನಲ್ವತ್ತು ರೂಪಾಯಿ ಆದಾಗ್ಲೂ ಅಷ್ಟೇ ಬದಲಾವಣೆಗೆ ಹೋಗ್ತೀರಾ.
ಹಾ ಅಣ್ಣ. ಹಾ ಅಣ್ಣ.
ಇದ್ರಲ್ಲಿ ಸಾಮಾನ್ಯ ಅಲ್ಲ ಬ್ರದರ್, ಕೋಟಿಗಟ್ಲೆ ದುಡ್ಡು ತಿಂತವ್ರೆ. ಆಮೇಲೆ ಆ ಮೀಟ್ರು ಬಂದು ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಅಂತ ಅಲ್ಲಿ ಯಾವ್ದೋ ಒಂದು ಗ್ರೂಪ್ ಅಲ್ಲಿ ಅವರೇ ಒಪ್ಕೊಂಡ್ರು, ಅವ್ರು ಯಾರೋ ಅಪ್ಡೇಟ್ ಕೊಟ್ಟು ಹದಿಮೂರ್ ಸಾವಿರ ರೂಪಾಯಿವರೆಗೂ ಕೂಡ ನೀವು ದುಡ್ಡು ಚು- ಕೊಟ್ಟಿದ್ದೀರಾ.
ಹಾ ಅಣ್ಣ. ಅದೇ.
ಓಲಿ ಮೀಟರ್ ಬಿಲ್ ಇಸ್ಕೊಂಡಿದ್ದೀರಾ?
ಇಲ್ಲ ಅಣ್ಣ, ಮೀಟರ್ ಬಿಲ್ ಕೊಟ್ಟಿಲ್ಲ.
ಕೊಡೋದು ಇಲ್ಲ, ಎಲ್ಲ ಇನ್ವಾಯ್ಸ್ ಅಲ್ಲೇ ಸೇರ್ಸಿ ಹಾಕ್ಬಿಟ್ಟಿದೀವಿ ಅಂತ ಹೇಳ್ತಾರೆ.
ಹೌದಣ್ಣ.
ನಿಮ್ಗೆ ಇಷ್ಟೆಲ್ಲಾ ಬಿಡ್ಸಿ ಹೇಳಿದ್ರು ಕೂಡ ನೋಡಿ, ಯಾರಾದ್ರೂ ಇದ್ರ ಬಗ್ಗೆ ಧ್ವನಿ ಎತ್ತಾರ ನೋಡಿ.
ಯಾರು ಇಲ್ಲ ಅಣ್ಣ.
ಎಷ್ಟವೆ ಬೆಂಗಳೂರಿನಲ್ಲಿ ಸಂಘಟನೆಗಳು?
ಸುಮಾರು ಇದಾವಣ್ಣ, ಒ- ಒಂದಲ್ಲ ಎರಡಲ್ಲ ಸುಮಾರು.
ಆ ಮೀಟ್ರು ಮೀಟ್ರು ಇರ್ಲಿ, ಮೀಟ್ರು ಮಾಫಿಯಾ ಬಗ್ಗೆ ಯಾರು ಧ್ವನಿ ಎತ್ತಲ್ಲ.
ನಾನು ನಾನಿರೋದು ನಂದಿನಿ ಲೇಔಟ್ ಅಣ್ಣ.
ಈ ಚಿಪ್ಪಲ್ಲಿ ಚಿಪ್ ಬದಲಾವಣೆಗೆ ಎಷ್ಟು?
ಯಾರು ಇರ್ತಲ್ಲ ಅಣ್ಣ.
ಈಗ ಚಾಲಕರಿಗೆ ಅನ್ಯಾಯ ಆಗ್ತದೆ ಅನ್ಯಾಯ ಆಗ್ತದೆ ಅಂತಾರಲ್ಲ, ಇಲ್ಲಿ ಅನ್ಯಾಯಗಳಾಗ್ತಾ ಇದಾವಲ್ಲ, ಇದು ಯಾಕೆ ಯಾರು ಮಾತಾಡ್ತಾ ಇಲ್ಲ? ಯಾಕೆ ಅಂದ್ರೆ ಎಲ್ಲ ಲಿಂಕ್ ಅಲ್ಲ ಅವ್ರ ಅಣ್ಣಂದ್ರು.
ಹೌದು ಸರ್. ನಿಜ
ನಿಮ್ಗೆ ಇವೆಲ್ಲ ಹೇಳಿದ್ರೆ ನೀವ್ ಅದ್ ನಂಬಲ್ಲ.
ಅಣ್ಣ. ನಂಬೋದಲ್ಲ, ಈಗ ಒ- ಒಬ್ರೇ ಮಾತಾಡೋದು ಎತ್ಲಗಣ ಮಾತಾಡೋದು. ಈಗ ನಾವ್ ಏನೋ ಮಾತಾಡ್ತೀವಿ, ಅಲ್ಲಿ ತಿರ್ಸ್ಬಿಟ್ಟು ಏನೋ ಮಾತಾಡ್ತಾರೆ.
ರೇ ನೋಡ್ರಿ, ಈಗ ಈಗ ನಾವು ಮಾತಾಡ್ತಿದೀವಿ, ನಾನ್ ನಾನ್ ಮಾತಾಡ್ತಿರೋದ್ರಿಂದ ಅದ್ ಎಷ್ಟು ಜನ ಯಾವ ತರ ಇಕ್ಕಂಡವ್ರೆ ಅಂತ ನಂಗೆ ಚೆನ್ನಾಗ್ ಗೊತ್ತು.
ಹೌದಣ್ಣ. ಹೌದಣ್ಣ.
ನನ್ ಏನ್ ಮಾಡ್ಕಂತಾರೆ.
ಹೌದು.
ಆದ್ರೆ ನೀವುಗಳು ಈ ಸತ್ಯಗಳನ್ನ ತಿಳ್ಕಂತಿದ್ದೀರಲ್ಲ, ನೀವು ಬದ್ಲಾಗದ್ ಯಾವಾಗ ಹೋಗ್ಲಿ?
ಬದ್ಲ ದಾರಿ ಮಾಡ್ಕೊಟ್ರೆ ಹೆಂಗಿದು ಬದಲಾದ ಅಣ್ಣ. ಈಗ ಒ- ಒಬ್ರೇ ಏನು ಎತ್ಲಾಗ ಒದ್ದಾಡಕ್ ಆಗೋದಿಲ್ವಲ್ಲ ಅಣ್ಣ.
ಒಗ್ಗಟ್ಟಾಗ್ರಿ. ಈಗ ಆಟೋ ಡ್ರೈವರ್ಸ್ಗಳು ನೀವೆಲ್ಲ ಒಂದ್ ಒಂದ್ ಯೂನಿಟಿ ಆಗ್ಬೇಕು. ಒಂದ್ ಒಂದು ಟೀಮ್, ಒಂದು ಗ್ರೂಪ್ ಅಲ್ಲಿ ಇದ್ರೆ, ಎಲ್ಲಾ ಆಟೋ ಡ್ರೈವರ್ಗಳು ಒಂದ್ ಗ್ರೂಪ್ ಅಲ್ಲಿ ಇದ್ರೆ ಒಂದ್ ಒಂದ್ ವಿಷಯ ಬಂತ, ಪರ್ಮಿಟ್ ವಿಷಯ ಬಂತ, ಅದ್ರ ಬಗ್ಗೆ ಜಾಗೃತಿ ತಿಳ್ಕೊಬೇಕು.
ಅಣ್ಣ ವ- ಆ- ಅಲ್ಲ, ಒ- ಒಗ್ಗಟ್ ಆಗ್ಬೋದು.
ಆಟೋ ರೇಟ್ ಎಷ್ಟಾಗಿದೆ, ಒಂದು ಆಟೋ ರೇಟು ಇದ್ದಕ್ಕಿದ್ದಂಗೆ ಯಾಕೆ ಜಾಸ್ತಿ ಆಗ್ತದೆ, ಇವೆಲ್ಲ ಫುಲ್ ಕೂಲಂಕುಷವಾಗಿ ರೀ. ನನ್ಗೆ ಈ ಆಟೋದು ಏನಂದ್ರೆ ಏನು ನಂಗೆ ಗೊತ್ತಿರ್ಲಿಲ್ಲ.
ಹೌದಣ್ಣ.
ಆರು ತಿಂಗಳು ನಾನು ಸ್ಟಡಿ ಮಾಡಿರೋದು. ಏನು ಪರ್ಮಿಟ್ ಅಂದ್ರೆ ಏನು, ಆ ಡಿ ಎಲ್ ಪರ್ಮಿಟ್ ಅಂದ್ರೆ ಏನು, ಟ್ರಾನ್ಸ್ಫರ್ ಪರ್ಮಿಟ್ ಅಂದ್ರೆ ಏನು, ಆಟೋ ಮ್ಯಾನುಫ್ಯಾಕ್ಚರ್ ಅಂದ್ರೆ ಏನು, ಅವ್ನು ಯಾಕೆ ಇವನಿಗೆ ತಂದು ಕೊಡ್ತಾನೆ, ಇವ್ನು ಯಾಕೆ ಅವನು ಕೊಡ್ತಾನೆ, ಅವ್ನು ಯಾಕೆ ಇದಕ್ ಲೋನ್ ಹಾಕ್ತಾನೆ, ಇವ್ರು ಯಾಕೆ ಅದಕ್ಕೆ ಇಷ್ಟೊಂದು ಮುಗಿ ಬೀಳ್ತಾರೆ, ಇದನ್ನೆಲ್ಲ ಸ್ಟಡಿ ಮಾಡಕ್ಕೆ ನಾನು ಆರು ತಿಂಗಳು ತಗೊಂಡೆ. ಈಗ pin to pin pin to pin ಸಮೇತ ಜಾಲಾಡ್ಬಿಟ್ಟಿದೀನಿ.
ಹಾ ಅಣ್ಣ. ಹೌದಣ್ಣ, ನೋಡ್ತಾ ಇರ್ತೀನಿ, ಫೇಸ್ಬುಕ್ ಅಲ್ಲಿ ಹಾಕ್ತಾ ಇರ್ತೀರ, ನೋಡ್ತಾ ಇರ್ತೀನಿ, ಲೈವ್ ನೋಡ್ತಾ ಇರ್ತೀನಿ.
ಯಾವನೇ ಬಂದ್ರುನು ಯಾವನೇ ಬಂದ್ರುನು ಅದ್ರಲ್ಲಿ ಹಿಂಗೆ ಹಂಗೆ ಅಂದ್ರೆ ವಿತ್ತು ಅವ್ರ ಅವ್ರದ್ದು ಅದೇನೋ ಅಂತಾರಲ್ಲ ಹೆಜ್ಜೆಗಳು, ಅದನ್ನ ಸಮೇತ ತೋರ್ಸ್ಕೊಡ್ಬಿಡ್ಬೋದು. ಆ ತರ ಎಲ್ಲ ಎಡವಟ್ಟಲ್ಲಿ ತಗ್ಲಾಕೊಂಡವ್ರೆ. ಈ ಆಟೋ ಡ್ರೈವರ್ಗಳು ಕರೆಕ್ಟಾಗಿ ಸಾಥ್ ಕೊಟ್ರೆ ಈ ಪಾಪ ಕಳ್ಕೊಂಡಿರೋರ್ಗೆಲ್ಲ ಆಟೋ ಸಿಕ್ಬಿಡ್ತದೆ. ಆದ್ರೆ ಏನ್ ಮಾಡ್ತೀರಾ, ಇವ್ರು ಯಾರು ಯಾವ್ದಕ್ಕೂ ಬರಲ್ಲ.
ಬರೋಣ. ಈಗ ನಂದು ಡಾಕ್ಯುಮೆಂಟ್ಸ್ ಯಾರು, ನಾನ್ ಸೆಕೆಂಡ್ ಸಲ ತಗೊಂಡಾಗ ಡಾಕ್ಯುಮೆಂಟ್ಸ್ ಯಾವ್ದು ಕೊಟ್ಟಿರ್ಲಿಲ್ಲ.
ಹ್ಮ್
ಈಗ ಒಂದ್ ಒಂದ್ ತಿಂಗಳಿಂದ ಅವಾಗ ನಾ ಫೋರ್ಸ್ ಮಾಡಿದ್ಕೆ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ.
ಹ್ಮ್
ಈಗ ಅದ್ರಲ್ಲಿ ಎಫ್ ಸಿನೂ ಲ್ಯಾಪ್ಸ್ ಆಗಿದೆ, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ, ಪರ್ಮಿಟ್ ಲ್ಯಾಪ್ಸ್ ಆಗಿದೆ. ಈಗ ಡಾಕ್ಯುಮೆಂಟ್.
ಅಣ್ಣ ಫಸ್ಟ್ ಆಫ್ ಆಲ್ ನೀನ್ ಆಟೋ ಸೆಕೆಂಡ್ಸ್ ಅಲ್ಲಿ ತಗೊಂಡಲ್ಲ ಅಣ್ಣ,
ಹಾ ಅಣ್ಣ.
ಆರ್ ಸಿ ಓನರ್ ಯಾರು ಅಂತ ಗೊತ್ತಾ ಅಣ್ಣ ನಿಮ್ಗೆ?
ಈ R C one owner Avinash ಅಂತ ಇದ್ದಿದ್ದು ಈಗ ನನ್ನ ಹೆಸರಿಗೆ ಆಗಿದೆ ಅದು.
ಟ್ರಾನ್ಸ್ಫರ್ ಮಾಡ್ಕೊಂಡಿದ್ಯೇನಣ್ಣ?
ಹಾ, ಮಾಡ್ ಮಾಡ್ಕೊಂಡಿದ್ದು ನನ್ನ ಹೆಸರಿಗೆಲ್ಲ ಇದೆ ಅಣ್ಣ.
ಈಗ ನಿಮ್ಮ ಹೆಸರಲ್ಲಿ ಈಗ ಟ್ರಾ ಪರ್ಮಿಟ್ ಬರ್ಬೇಕು, ಇನ್ಶೂರೆನ್ಸ್ ಬಿಡಿ, ಅದೇನು ಆರ್ ಸಿ ಕಾರ್ಡ್ ಕೊಟ್ರೆ ಚೇಂಜ್ ಮಾಡ್ಕೊಡ್ತಾರೆ.
ಹೌದಣ್ಣ. ಹೌದಣ್ಣ.
ಆ, ಈಗ ಪರ್ಮಿಟ್ ಬರ್ಬೇಕು.
ಹಾ, ಪರ್ಮಿಟ್ ಅದು ಲ್ಯಾಪ್ಸ್ ಆಗಿದೆ, ಅದು ರಿನ್ಯೂವಲ್ ಮಾಡಿಸ್ಬೇಕು.
ಯಾವ್ದೋ ಡಿ ಎಲ್ ಪರ್ಮಿಟಾ?
ಹೌದಣ್ಣ.
ಎಷ್ಟ್ ಕೊಟ್ಟಿದ್ರಿ ಡಿ ಎಲ್ ಪರ್ಮಿಟ್ಗೆ?
ಅಣ್ಣ, ಗಾಡಿಗಣ
ಗಾಡಿಗಲ್ರಿ, ಗಾಡಿ ಬಿಡಿ ವ್ಯವಹಾರ ಅದು. ಈಗ ಗಾಡಿಲಿ ನೋಡ್ರಿ,
ಅಣ್ಣ, ಇದು ಪರ್ಮಿಟ್ ಇನ್ನು ಅವಿನಾಶ್ ಅಂತ ಇದೆಯಲ್ಲ, ಅವ- ಅವ್ರ ಹೆಸರಲ್ಲೇ ಇದೆ ಇನ್ನೂನು.
ಈಗ ಗಾಡಿಲಿ ಏನ್ ಗೊತ್ತಾ, ಐದ್ ಹತ್ತು ಸಾವಿರ ರೂಪಾಯಿ ಏನು ಮಾಡಕ್ ಆಗಲ್ಲ, ಅದು ಬ- ಲಾಭ ಇಟ್ಕೊಂಡ್ ಮಾರ್ಕಂತಾರೆ.
ಹೌದಣ್ಣ.
ಅದೇ ಡಾಕ್ಯುಮೆಂಟ್ರಿಗಳಿದಾವಲ್ಲ, ಈಗ ಡಿ ಎಲ್ ಪರ್ಮಿಟ್ ನೀವು ಶಾಂತಿನಗರಕ್ಕೆ ಹೋಗಿ, ಶಾಂತಿನಗರದಲ್ಲಿ ಆಟೋ ಪರ್ಮಿಟ್ ಸೆಕ್ಷನ್ ಸಪರೇಟ್ ಆಗಿರುತ್ತೆ.
ಅಣ್ಣ. ಹೌದಣ್ಣ.
ಕೇಳಿ ವಿಚಾರಿಸ್ಕೊಂಡು ಅಲ್ಲಿ ಹೋಗ್ಬಿಟ್ಟು ನಂದ್ ಈ ತರ ಪರ್ಮಿಟ್ ಬದಲಾವಣೆ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ಎಲ್ಲ ತಿಳ್ಕೊಳ್ಳಿ, ಎಷ್ಟ್ ಖರ್ಚಾಗುತ್ತೆ ಅಂತಾನು ತಿಳ್ಕೊಳ್ಳಿ.
ಹಾ ಅಣ್ಣ. ಹಾ ಅಣ್ಣ.
ಆಮೇಲೆ ನೀವು ಯಾರು ಅವನ್ಗೆ ಫೋನ್ ಮಾಡಿ, ನೋಡಪ್ಪ ಪರ್ಮಿಟ್ ಚೇಂಜ್ ಮಾಡ್ಬೇಕು, ಯಾರು ಕಾಂಟ್ಯಾಕ್ಟ್ ಕೊಡ್ತೀಯಾ ಕೊಡು ಅಂತ. ಆಗ ಇಂಥವ್ರನ್ನ ಕಾಂಟ್ಯಾಕ್ಟ್ ಕೊಡು, ಇಲ್ಲ ನನಗೆ ತಂದು ಕೊಡು, ಇಷ್ಟು ದುಡ್ಡು ಕೊಡು ಅಂದಾಗ ಅವಾಗ ನಿಮ್ಗೆ ಗೊತ್ತಾಗ್ತದೆ ಅಲ್ಲಿ ಎಷ್ಟ್ ಕೇಳ್ಕೊಂಡ್ ಬಂದೆ, ಇಲ್ಲಿ ಎಷ್ಟ್ ಕೊಡ್ತಿದೀವಿ ಅಂತ.
ಹಾ ಅಣ್ಣ. ಹ್ಮ್, ಸರಿ ಅಣ್ಣ.
ಇದೆಲ್ಲ ನಿಮ್ ಜವಾಬ್ದಾರಿ ಕಣ್ರಿ.
ಅಣ್ಣ, ನನ್ಗೆ ಗಾಡಿ ತಗೊಂಡು ಎಂಟು ತಿಂಗಳಾಗಿದೆ. ನನ್ ಗಾಡಿ ಎಲ್ಲೂ ಓಡಿಸಿರ್ಲಿಲ್ಲ ಅಣ್ಣ. ನನ್ನ ತಂಗಿ ಮದುವೆ ಐತೆ ಅಂತ ಹೇಳ್ಬಿಟ್ಟು ಮದುವೆ ಕಡೆ ಆ ಕಡೆ ಓಡಾಡಿದೆ. ಕಮ್ಮಿ ಅಂದ್ರೆ ನಾಲ್ಕು ತಿಂಗಳು ಗಾಡಿ ಓಡಿಸಿಲ್ಲ ನಾನು. ಹಂಗೆ ನಿಲ್ಸ್ಬಿಟ್ಟಿದ್ದೆ ನಾನು.
ಹ್ಮ್
ಈ ಕಡೆ ಸೆಕೆಂಡ್ ಸಲ ಅವ್ರ ಗಾಡಿ ತಗೊಂಡಿದ್ರೆ ಅವ್ರ ಹತ್ರನೂ ಫೋನ್ ಮಾಡಿ ಕೇಳಲು ಇಲ್ಲ, ಬಿಟ್ಟು ಇಲ್ಲ. ಅದ್ ಹಂಗೆ ಪೆಂಡಿಂಗ್ ಅಲ್ಲಿ ಇತ್ತು.
ಹ್ಮ್
ಈಗ ಒಂದ್ ಒಂದ್ ತಿಂಗಳಿಂದ ಈ ಈ ಮ್ಯಾಟ್ರ್ ಬಂದಾಗ ನಾನು ಫೋನ್ ಮಾಡಿ ಫೋರ್ಸ್ ಮಾಡಿದ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದು. ನನ್ನ ಹೆಸ್ರಿಗೆ ಆಲ್ರೆಡಿ ಆಗಿತ್ತು ಅದು. ಅದ್ ಕೇಳಿದ್ಕೆ ಈಗ ಆರ್ ಸಿ ಕಾರ್ಡ್ ಎಲ್ಲ ಕೊಟ್ಟಿದ್ದಾರೆ.
ವಾ, ನಿಮ್ಮ ಆಟೋ ಡ್ರೈವರ್ಸ್ಗಳು ಕತೆಗಳು ಒಬ್ಬೊಬ್ರದ್ದು ನಿಲ್ಲಿಸ್ಕೊಂಡು ಅವ್ರವ್ರ ಸಮಸ್ಯೆ ಇರೋರ್ನೆಲ್ಲ ನಿಲ್ಲಿಸ್ಕೊಂಡ್ ಕೇಳಕ್ ನಿಂತ್ಕೊಂಡ್ಬಿಟ್ರೆ ಹ್ಮ್ ವಿಚಿತ್ರ ವಿಚಿತ್ರವಾಗೈತೆ.
ಏನ್ ಮಾಡೋಣ
ಆದ್ರೆ ಅದ್ ಯಾವ್ದ್ರ ಬಗ್ಗೆನೂ ಕೂಡ ತಲೆ ಕೆಡ್ಸ್ಕೊಳ್ದಂಗೆ ನಿಮ್ ಪಾಡ್ ನೀವ್ ಇದೀರಲ್ಲ, ಆದ್ರೂ ನಿಮ್ನೆಲ್ರೂನು ಕೂಡ ಕೈ ಎತ್ತಿ ಮುಗಿಬೇಕು.
ಅಣ್ಣ. ನನಗೆ ನನ್ಗೆ ಇಷ್ಟ ದಿನ ನಂಗೆ ನಾನು ಓಡಿಸಿದ್ರೆ ಲಾರಿ ಡಿಪಾರ್ಟ್ಮೆಂಟ್ ಇದ್ದಿತ್ತು ಅಣ್ಣ.
ಹ್ಮ್.
ಈಗ ನನ್ ಮದುವೆ ಆಗಿ ನಮ್ಮ ಹೆಂಗಸ್ರ ಬೆಂಗಳೂರು ಕರ್ಕೊ ಬಂದು
ಆಯ್ತ್ ಆಯ್ತು ಇರ್ಲಿ, ನಮ್ಗೆ ಫ್ಯಾಮಿಲಿ ಬಗ್ಗೆ ಎಲ್ಲ ಬೇಡ. ಆಯ್ತು ಆಯ್ತು, ಹೇಳಿದೀನಿ, ಅವ್ನು ತರ್ಕೊಡ್ತಾರೆ.
ಅಣ್ಣ. ಅದ್ ಬೇರೆ ಮೀಟರ್ ಕೊಡ್ತೀನಿ, ಅದ್ ಹಾಕೊಂಡ್ ಓಡಿಸ್ತಾ ಇರೋ, ಮೀಟರ್ ಬಂದಾಗ ಕೊಡ್ತೀನಿ ಅಂತ ಹೇಳ್ತಾ ಇದಾರೆ ಅಣ್ಣ.
ಬೇಡ ಬೇಡ ಬೇಡ, ಈಗ ಅವ್ರಿಗೆ ಹೇಳಿ ನೋಡಪ್ಪ, ಇಲ್ಲ ನಾವು ಸೋಮಣ್ಣವ್ರ ಸಂಘಟನೆಯಲ್ಲಿ ಇರೋದು ಹೇಳಿ ಮಾತ್ ಅದೇನಾರು ಇರ್ಲಿ, ಆಮೇಲೆ ಕೇಳಿರಂತ.
ಹಾ ಅಣ್ಣ, ಸಂಘಟನೆ ಸೇರ್ಕೊಳಕ್ ಏನೇನ್ ಬೇಕಣ್ಣ?
ಈಗ ಅವ್ರ ಹತ್ರ ಅಷ್ಟ್ ಹೇಳಿ, ಅಷ್ಟ್ ಹೇಳ್ಬಿಟ್ಟು ನಂಗ್ ನಾಳೆ ಬೇಕೇ ಬೇಕು ಅಂತ ಹೇಳಿ ಈಗ ನಾನ್ ಮಾತಾಡಿದೀನಿ, ತರ್ಸ್ಕೊಡ್ತಾರೆ, ಹಾಕ್ಸ್ಕೊಂಡ್ ಇದ್ ಮಾಡ್ಕೊಳ್ಳಿ.
ಹಾ ಅಣ್ಣ. ಹಾ ಅಣ್ಣ. ಹಾ ಸರಿ ಅಣ್ಣ.
ಓಕೆ.